ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಅನ್ನಭಾಗ್ಯ ಯೋಜನೆಯಲ್ಲಿ ಸರ್ಕಾರ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ, ಹಣವನ್ನು ಬಿಡುಗಡೆ ಮಾಡಿದೆ. ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಮುಂದಿನ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಅದರಿಂದ ನೀವು ಬೇಗ ನೋಡಬಹುದು. ಸ್ನೇಹಿತರೆ, ಇವಾಗ ವಿಡಿಯೋ ಕಡೆ ಬರೋಣ. ಅನ್ನಭಾಗ್ಯ ಯೋಜನೆಯ ಅಕ್ಕಿ ಬದಲಿನ ಹಣವನ್ನು ಬಿಡುಗಡೆ ಮಾಡಿದೆ ಸರ್ಕಾರ. ನೀವಿಲ್ಲಿ ನೋಡ್ತಿರ್ಬೋದು, ಸ್ಕ್ರೀನ್ ಶಾಟ್ ಅನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಆರ್ನೂರ ಎಂಬತ್ತು ರೂಪಾಯಿ ಕ್ರೆಡಿಟ್ ಆಗಿರುವಂತದ್ದು ಇವತ್ತು, ಅಂದ್ರೆ ಇಪ್ಪತ್ತ ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ತಾರೀಕು. ಸೊ ಈ ಒಂದು ಹಣ ಬಿಡುಗಡೆ ಆಗಿರುವಂತದ್ದು ಡಿಸೆಂಬರ್ ತಿಂಗಳಿನ ಹಣ. ಸೊ ಓಕೆನಾ, ಈ ಒಂದು ಅನ್ನಭಾಗ್ಯ ಯೋಜನೆ ಅಕ್ಕಿ ಬದಲಿನ ಹಣ ಬಂದಿರುವಂತದ್ದು ಡಿಸೆಂಬರ್ ತಿಂಗಳಿನಂದು. ಸೊ ಈ ತಿಂಗಳದ್ದು ನಿಮ್ಗೆ ನೆಕ್ಸ್ಟ್ ತಿಂಗಳು ಬರುತ್ತೆ. ಸೊ ಓಕೆನಾ, ಸೊ ಹಾಗಾಗಿ ಡಿಸೆಂಬರ್ ತಿಂಗಳಿನ ಹಣ ಈ ಅನ್ನಭಾಗ್ಯ ಯೋಜನೆ ಹಣ ಬಿಡುಗಡೆ ಆಗಿದೆ. ಸೊ ನಿಮ್ಮ ಖಾತೆಗೂ ಕೂಡ ಬಂದಿರ್ಬೋದು, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಬ್ಯಾಂಕ್ ಸರ್ವರ್ ಪ್ರಾಬ್ಲಮ್ ಇದ್ದಾಗ ನಿಮ್ಗೆ ಮೆಸೇಜ್ ಬರ್ದೇ ಇರ್ಬೋದು. ಸೊ ಹಾಗಾಗಿ ನಿಮ್ಮ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಸೊ ಅಥವಾ ಯಾವುದೇ ರೂಪದಲ್ಲಿ ಚೆಕ್ ಮಾಡ್ಕೊಂಡು ನಿಮ್ಗೆ ಬಂದಿರುವಂತದ್ದು ಗೊತ್ತಾಗುತ್ತೆ. ಸೊ ಓಕೆನಾ, ಇದು ರಾಜ್ಯ ಸರ್ಕಾರದಿಂದ ಬಂದಿರುವಂತಹ ಗುಡ್ ನ್ಯೂಸ್. ಡಿಸೆಂಬರ್ ತಿಂಗಳಿನ ಅಕ್ಕಿ ಬದಲಿನ ಹಣವನ್ನು ಬಿಡುಗಡೆ ಮಾಡಿದೆ, ಮತ್ತೆ ಬ್ಯಾಂಕ್ ಖಾತೆಗಳಿಗೂ ಕೂಡ ಬರ್ತಾ ಇದೆ. ಸೊ ನಿಮ್ಗೆ ಬಂದಿಲ್ಲ ಅಂತಂದ್ರೆ ಸೊ ಇನ್ನ ಮುಂದಿನ ದಿನಗಳಲ್ಲಿ ನಿಮ್ಗೂ ಕೂಡ ಬರುತ್ತೆ. ಯಾವುದೇ ರೀತಿಯಾದಂತ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸೊ ನಮ್ಗೆ ಇವತ್ತು ಬಂದಿಲ್ಲ, ನಾಳೆ ಬಂದಿಲ್ಲ ಅಂತ ನೀವೇನು ತಿಳ್ಕೊಳಕ್ಕೆ ಹೋಗ್ಬೇಡಿ. ಸೊ ನಿಮ್ಗೆ ಮುಂದಿನ ದಿನಗಳಲ್ಲಿ ದಿನಾಲು ಕೂಡ ಹಂತ ಹಂತವಾಗಿ ಒಂದು ಹಣವನ್ನ ಬಿಡುಗಡೆ ಮಾಡ್ತಾ ಇದ್ರ ಅಂತ ನಿಮಗೂ ಕೂಡ ಗೊತ್ತು. ಅವತ್ತಿಂದನೂ ಕೂಡ ಹೀಗೆ ಬರ್ತಾ ಇರುವಂತದ್ದು. ಸೊ ಹಾಗಾಗಿ ಮುಂದಿನ ದಿನಗಳಲ್ಲೂ ಯಾರಿಗೆ ಹಣ ಕ್ರೆಡಿಟ್ ಆಗಿರಲ್ಲ, ಅಂದ್ರೆ ಜಮೆ ಆಗಿರಲ್ಲ, ಅವ್ರಿಗೆ ಮುಂದಿನ ದಿನಗಳಲ್ಲೂ ಬರುತ್ತೆ. ಸೊ ಇದಿಷ್ಟು ಡಿಸೆಂಬರ್ ತಿಂಗಳಿನ ಅಕ್ಕಿ ಬದಲಿನ ಹಣದ ಬಗ್ಗೆ. ಇನ್ನು ರೇಷನ್ ಶಾಪ್ಗಳಲ್ಲಿ ಅಂದ್ರೆ ನ್ಯಾಯಬೆಲೆ ಅಂಗಡಿಗಳಲ್ಲಿ ಅಕ್ಕಿ ಸಿಗ್ತಾ ಇಲ್ಲ. ಅಂದ್ರೆ ಎಲ್ಲರಿಗೂ ಅಲ್ಲ, ಕೆಲವರಿಗೆ ರೇಷನ್ ಸಿಗ್ತಿಲ್ಲ. ಯಾಕೆ ಅಂತಂದ್ರೆ ಸ್ಟಾಕು ಮೊದಲಿಗಿಂತ ಬೇಗ ಖಾಲಿ ಆಗ್ತಾ ಇದೆ. ಅಂದ್ರೆ ಅಕ್ಕಿ ಏನು ಗೋಡೌನ್ಗೆ ಬಂದು ಸ್ಟಾಕ್ ಇರುತ್ತಲ್ಲ, ಆ ಒಂದು ಸ್ಟಾಕು ಬೇಗ ಖಾಲಿ ಆಗ್ತಾ ಇದೆ. ಇದರಿಂದ ಕೆಲವರಿಗೆ ರೇಷನ್ ಸಿಗ್ತಾ ಇಲ್ಲ, ಅಂದ್ರೆ ಅಕ್ಕಿ ಸಿಗ್ತಾ ಇಲ್ಲ. ಯಾಕೆ ಅಂತ ನೋಡೋದಾದ್ರೆ, ಗ್ಯಾರಂಟಿ ಯೋಜನೆಗಳು ಜಾರಿ ಆದ್ಮೇಲೆ ರೇಷನ್ ಕಾರ್ಡ್ ಬಳಸುವಂತರ ಸಂಖ್ಯೆ, ಅಂದ್ರೆ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವಂತರ ಸಂಖ್ಯೆ ಜಾಸ್ತಿ ಆಗಿದೆ. ಅದರಲ್ಲೂ ಗೃಹಲಕ್ಷ್ಮಿ ಯೋಜನೆ ಬಂದ ಮೇಲಂತೂ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿ ಪಡೆಯುವಂತ ಸಂಖ್ಯೆ ಜಾಸ್ತಿ ಆಗಿದೆ. ರೇಷನ್ ಕಾರ್ಡ್ ಸಂಖ್ಯೆ ಜಾಸ್ತಿ ಆದ್ಮೇಲೆ ಖಂಡಿತವಾಗ್ಲೂ ರೇಷನ್ ತಗೊಳ್ಳುವಂತವ್ರು, ಅಂದ್ರೆ ರೇಷನ್ ಅನ್ನ ಪಡೆಯುವಂತವ್ರು, ಅಕ್ಕಿಯನ್ನ ಪಡೆಯುವಂತವ್ರು ಖಂಡಿತವಾಗ್ಲೂ ಜಾಸ್ತಿ ಆಗೇ ಆಗ್ತಾರೆ. ಮತ್ತೆ ಇದರ ಜೊತೆಯಲ್ಲಿ ಸರ್ಕಾರ ಒಂದು ಸೂಚನೆ ಕೊಡುತ್ತೆ, ಯಾರು ಕಂಟಿನ್ಯೂಸ್ ಆಗಿ ರೇಷನ್ ಅನ್ನ ತಗೊಳ್ಳೋದಿಲ್ಲ, ರೇಷನ್ ಅನ್ನ ಪಡೆಯೋದಿಲ್ಲ ಅಂತಹವರ ಒಂದು ರೇಷನ್ ಕಾರ್ಡ್ ಗಳನ್ನ ಕ್ಯಾನ್ಸಲ್ ಮಾಡ್ತೀವಿ, ರದ್ದು ಮಾಡ್ತೀವಿ. ಈ ರೀತಿ ಸರ್ಕಾರ ಜನಗಳಿಗೆ ಸೂಚನೆ ಕೊಟ್ಟ ಮೇಲಂತೂ ಅಕ್ಕಿಯನ್ನು ಪಡೆಯುವಂತರ ಸಂಖ್ಯೆ ಜಾಸ್ತಿ ಆಗ್ತದೆ. ಯಾಕೆ ಅಂತಂದ್ರೆ ರೇಷನ್ ಕಾರ್ಡ್ ಒಂದ್ ವೇಳೆ ಕ್ಯಾನ್ಸಲ್ ಆಯ್ತು ಅಂತಂದ್ರೆ ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗೋದಿಲ್ಲ, ಅಕ್ಕಿ ಬದಲಿನ ಹಣ ಸಿಗೋದಿಲ್ಲ. ಮತ್ತೆ ಆಯುಷ್ಮಾನ್ ಕಾರ್ಡ್ ಮಾಡ್ತಿರ್ತಾರಲ್ಲ ಅವ್ರಿಗೂ ಕೂಡ ಇಲ್ಲಿ ಆ ಒಂದು ಆಯುಷ್ಮಾನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಯಾಕಂದ್ರೆ B P L ration card ಇದ್ರೆ ಮಾತ್ರ ಆ ಒಂದು ಯೋಜನೆಗಳಿಗೆ ಅಪ್ಲೈ ಮಾಡೋದಕ್ಕೆ ಆಗೋದು. ಮತ್ತೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆ ವೈದ್ಯಕೀಯ ಸೌಲಭ್ಯವನ್ನು ಪಡೆಯೋದಕ್ಕೆ, ಸೊ ಎಲ್ಲಾ ಒಂದು ರೀಸನ್ ಇಂದ ಬಿ ಪಿ ಎಲ್ ಕಾರ್ಡ್ ಆಗಿರ್ಬೋದು ಅಥವಾ ರೇಷನ್ ಕಾರ್ಡ್ ಆಗಿರ್ಬೋದು ಕ್ಯಾನ್ಸಲ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇವಾಗ ಪ್ರತಿಯೊಬ್ರು ಕೂಡ ರೇಷನ್ ಅನ್ನ ಪಡಿತಾ ಇದ್ದಾರೆ. ಸೊ ಹಿಂದಿನ ತಿಂಗಳುಗಳಲ್ಲಿ ಅಥವಾ ಯಾರು ಕಂಟಿನ್ಯೂಸ್ ಆಗಿ ರೇಷನ್ ಅನ್ನ ತಗೊಳ್ತಾ ಇರಲಿಲ್ಲ ಅವರು ಕೂಡ ಇವಾಗ ರೇಷನ್ ಅನ್ನ ತಗೊಳ್ಳೋದಕ್ಕೆ ಮುಂದೆ ಬರ್ತಾ ಇದ್ದಾರೆ. ಸೊ ಹೀಗಾಗಿ ಮೊದ್ಲಿಗಿಂತನೂ ಇವಾಗ ರೇಷನ್ ಅನ್ನ ಅಂದ್ರೆ ಅಕ್ಕಿಯನ್ನು ತಗೊಳ್ಳಿರುವಂತ ಸಂಖ್ಯೆ ಜಾಸ್ತಿ ಆಗ್ತಿರೋದ್ರಿಂದ ಇಲ್ಲಿ ಸ್ಟಾಕ್ ಬೇಗನೆ ಖಾಲಿ ಆಗ್ತಾ ಇದೆ. ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗ್ಬಿಡುತ್ತೆ ಅನ್ನೋ ಒಂದು ಭಯದಿಂದ ಈಗ ಪ್ರತಿಯೊಬ್ರು ಕೂಡ ರೇಷನ್ ಕಾರ್ಡ್ ಅನ್ನ ಉಳಿಸಿಕೊಳ್ಳೋದಕ್ಕೋಸ್ಕರ ಇವಾಗ ರೇಷನ್ ಅನ್ನ ಅಂದ್ರೆ ಅಕ್ಕಿಯನ್ನ ಪ್ರತಿ ತಿಂಗಳು ತಗೊಂತಾ ಇದ್ದಾರೆ. ಸೊ ಅದರಿಂದ ನ್ಯಾಯಬೆಲೆ ಅಂಗಡಿಗಳಲ್ಲಿ ಮೊದಲುಗಿಂತ ಇವಾಗ ಸ್ಟಾಕ್ ಬೇಗ ಖಾಲಿ ಆಗ್ತಾ ಇದೆ, ಅಂದ್ರೆ ಅಕ್ಕಿ ಬೇಗ ಖಾಲಿ ಆಗ್ತಾ ಇದೆ. ಕೆಲವು ಕಡೆಗಳಲ್ಲಿ ಹೇಗಾಗಿದೆ ಅಂದ್ರೆ ಯಾರು ಮೊದಲು ಹೋಗಿ ಕ್ಯೂ ಅಲ್ಲಿ ನಿಂತು ತಗೊಳ್ತಾರೋ ಅವರಿಗೆ ಮಾತ್ರ ಅಕ್ಕಿ ಸಿಗುತ್ತೆ. ಲಾಸ್ಟ್ ಅಲ್ಲಿ ಹೋದಂತವ್ರಿಗೆ ಇಲ್ಲಿ ಅಕ್ಕಿ ಖಾಲಿ ಆಗಿದೆ, ಅಂದ್ರೆ ಸ್ಟಾಕ್ ಖಾಲಿ ಆಗಿದೆ ಅಂತ ಹೇಳಿ ಕಳಿಸ್ತಾ ಇದ್ದಾರೆ. ಸೊ ಈ ರೀತಿ ಆಗಿರುವಂತ ಪರಿಸ್ಥಿತಿ ಬಂದಿರುವಂತದ್ದು. ಸೊ ನಿಮ್ಗೂ ಕೂಡ ಈ ರೀತಿ ಆಗಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಬಟ್ ನಿಮ್ಗೆ ಅಕ್ಕಿ ಸಿಕ್ಕಿಲ್ಲ ಅಂತಂದ್ರೆ ನಿಮ್ಗೆ ಮುಂದಿನ ತಿಂಗಳು ಕೊಡ್ತಾರೆ, ಅದ್ರ ಬಗ್ಗೆ ಏನು ವರಿ ಮಾಡ್ಕೋಬೇಡಿ, ನಿಮ್ಗೆ ಅಕ್ಕಿ ಸಿಗುತ್ತೆ. ಬಟ್ ಒಂದೇ ತಿಂಗಳು ಈ ರೀತಿಯಾಗನು ಕೂಡ ಆಗಬಹುದು. ಸೊ ಇದಿಷ್ಟು ಈ ವಿಡಿಯೋದ ಮಾಹಿತಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಒಂಚೂರಾದ್ರೂ ಯೂಸ್ ಆಗಿರುತ್ತೆ ಅಂತ ಅನ್ಕೊಂತೀನಿ. ವಿಡಿಯೋನ ಮತ್ತೊಬ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.